ಬೆಳಗ್ಗೆ ಬೆಳಗ್ಗೆ ನಾನು ಬೆಳಗ್ಗೆ ಬೆಳಗ್ಗೆನೇ ಎದ್ದಿದ್ದೀನಿ. ಬೆಳಗ್ಗೆ ಬೆಳಗ್ಗೆನೇ ನನಗೆ ಟೆನ್ಷನು, ಕೆಲಸ ಜಾಸ್ತಿ ಆಗಿಬಿಟ್ಟೈತೆ. ಇದು ಸಡನ್ನಾಗಿ ನಮ್ಮ ಅತ್ತೆಯವರು ಶ್ರೀಮಂತನ ಮಾಡ್ತಾರೆ ಅಂತ ಅಂದರು. ಅವ್ರೇನೂ ಹೇಳಿದ್ದಿಲ್ಲ ನನಗೆ, ನಾನು ಸುಮ್ಮನೆ ಆಗಿಬಿಟ್ಟಿದ್ದೆ. ಮಾಡ್ತೀನಿ ಅಂತ ಹೇಳಿದರು, ಬಟ್ ಅದೇನು ಹೇಳಿದ್ದಿಲ್ಲ. ಇವಾಗ ನಾಳೆ ಒಂದೇ ದಿನ ಟೈಮು. ನಾನು ಫೇಶಿಯಲ್ ಬಂದು ಆಚೆ ಮಾಡಿಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. 9 ಮಂತಲ್ಲಿ ಆಚೆ ಮಾಡಿಸ್ಕೊಳ್ಳೋಣ, ಚೆನ್ನಾಗಿ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಇವಾಗ ಸಡನ್ನಾಗಿ ಪ್ಲ್ಯಾನ್ ಆಯಿತು. ಇವಾಗ ನಂಗೆ ಸಡನ್ನಾಗಿ ನಮ್ಮ ಹಸ್ಬೆಂಡ್ ಹತ್ರ ದುಡ್ಡು ಕೇಳಿದ್ರು ಬೈತಾರೆ, ಅದಕ್ಕೆ ಇವಾಗ ನಾನೇ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ತೆಗ್ದಿದ್ದೀನಿ. ಆಮೇಲೆ ನನ್ನ makeup ಬ್ರಷ್ಷು, ಆಮೇಲೆ ನಮ್ಮ ಅಮ್ಮ ಮನೆಗೆ ಹೋಗಿ ಸ್ವಲ್ಪ ಸೆಟ್ಗಳು ತೊಗೊಬರ್ಬೇಕು. ಆಮೇಲೆ ಸೆಟ್ಟು, ಆಮೇಲೆ ಮೇಕಪ್ದು ಎಲ್ಲ ಅವಳಿಗೆ ಕೊಟ್ಬಿಟ್ಟೆ ನಾನು. ಅವಳದು ಏನೇನಿತ್ತೋ ನನ್ನ ಹತ್ರ ಎಲ್ಲ ಅವಳಿಗೆ ಕೊಟ್ಬಿಟ್ಟಿದ್ದೀನಿ. ಇವಾಗ ಮತ್ತೆ ನನಗೆ ಏನು ಬೇಕೋ, ಅವತ್ತಿನ ದಿನಕ್ಕೆ ಏನು ಬೇಕೋ ಅದನ್ನು ಇಸ್ಕೊಂಬರ್ಬೇಕು. ಯಾಕೆಂದರೆ ನನಗೆ ಅಲ್ಲಿ ರೆಡಿ ಮಾಡೋರು ಯಾರೂ ಇಲ್ಲ, ನಮ್ಮ ಮನೆಯವರು ಬರಲ್ಲ ಅಲ್ಲಿ. ಇನ್ನು ನಾನು ಒಬ್ಬಳೇ ಹೆಂಗೋ ಒಂದು ರೆಡಿ ಆಗಬೇಕು. ಮೇಕಪ್ಪೆಲ್ಲ ನಾನೇ ಮಾಡ್ಕೋತೀನಿ. ಸ್ಯಾರಿ ಡ್ರಿಪ್ಪಿಂಗು ಹೆಂಗೋ ರಾತ್ರಿ ಮಾಡಿಕೊಬಿಡ್ತೀನಿ. ಬಟ್ ಪ್ರಾಬ್ಲಮ್ ಏನಂದರೆ ಹೇರ್ ಸ್ಟೈಲ್ದೊಂದೇ. ಹೇರ್ ಸ್ಟೈಲು ಸಿಂಪಲಾಗಿ ಹಾಕ್ಕೋತೀನಿ. ನಂಗೊಂಥರ ಆಗ್ತೈತೆ. ಫೇಶಿಯಲ್ ಮಾಡ್ಕೋಬೇಕು. ಎಲ್ಲ ತೆಗೆದು ಇಕ್ಕಿದ್ದೀನಿ, ಮೇಲೆ ಇಕ್ಬಿಟ್ಟಿದ್ದೆ, ಇವಾಗ ತೆಗೆದು ಮತ್ತೆ ಇಕ್ಕೊಂಡಿದ್ದೀನಿ. ನಾನಿವಾಗ ಫೇಶಿಯಲ್ ಮಾಡ್ಕೊಂಡು ಕೂತಿದ್ದೀನಿ. ಐಬ್ರೋ ಮಾಡಿಸ್ಬಾರ್ದು, ನಂದೇನು ಐಬ್ರೋ ಮಾಡಿಸೋದು ಅವಶ್ಯಕತೆ ಇಲ್ಲ, ಬಟ್ ನೋಡ್ಬೇಕು ಏನು ಮಾಡಬೇಕು ಅಂತೇಳಿ ಕೂತಿದ್ದೀನಿ. ಫೇಶಿಯಲ್ ಡೀಟೇಲ್ ಹಾಕಿದ್ದೀನಿ, ಯಾಕೆಂದರೆ ಸ್ವಲ್ಪ ನನಗೆ ಇಲ್ಲೆಲ್ಲ ನೆಕ್ ಹತ್ರ ಎಲ್ಲ ಕರ್ರಗಿದೆಲ್ಲ, ಅದಕ್ಕೆ ಡೀಟೇನ್ ಹಾಕಿದ್ದೀನಿ. ನಮ್ಮ ಅಮ್ಮ ಮನೆಗೆಲ್ಲ ತೊಗೊಬರಕ್ಕೆ ಹೋಗಿದ್ನಲ್ಲ, ಬರ್ತಾ ಹಂಗೆ ಮಕ್ಕಳು ಆಟ ಆಡಬೇಕು ಅಂದರು ಪಾರ್ಕಿಗೆ ಕರ್ಕೊಂಬಂದಿದ್ರಿ ನಮ್ಮಮ್ಮನೂ ನಾನು.
The next morning.
2 ದಿನ ವೀಡಿಯೋ ಮಾಡಿದ್ದಿಲ್ಲ, ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಹೊರಟಿದ್ದೀವಿ, ರೈಲ್ವೆ ಗೇಟ್ಗೆ ಹೊರಟಿದ್ದೀವಿ. ಯಾವಾಗೂ ನಾವು ಗಾಡಿಯಲ್ಲಿ ಹೋಗ್ತಾ ಇದ್ವಿ, ಬಟ್ ಇವಾಗ ಟ್ರೈನಲ್ಲಿ ಹೋಗ್ತಾ ಇದ್ದೀವಿ. ಅದೇ ನನಗೆ ಆಗಲ್ಲ ಟ್ರೈನ, ಗಾಡಿಯಲ್ಲಿ ಕೂತ್ಕೊಳ್ಳೋಕ್ಕೆ ಆಗಲ್ಲ. ಹೊರಟಿದ್ದೀವಿ, ಬ್ಯಾಗೆಲ್ಲ ರೆಡಿ ಆಯಿತು. ಇನ್ನು ಆಟೋಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ನನ್ನ ತಂಗಿ ಬುಕ್ ಮಾಡ್ತಾಳೆ, ಓಕೆ ವೆಯ್ಟ್ ಮಾಡ್ತಾಯಿದ್ದೀನಿ. ರೆಡಿ ಆಯಿತು ನಮ್ಮದು. ನಾವು ರಿಸರ್ವೇಷನ್ ಮಾಡಿದ್ರಿಂದ ಸ್ವಲ್ಪ ಲೇಟ್ ಆಗೋಯ್ತು, ಆಟೋ ಬೇರೆ ನಮಗೆ ಸಿಕ್ಕಿಲ್ಲ. ಹೆಂಗೋ ಒಂದು ಬೇಗ ಬೇಗ ಬಂದು ಎತ್ತಿದ್ರಿ ಟ್ರೈನು. ಸ್ಲೀಪಿಂಗ್ ಕೋಚ್ ಬುಕ್ ಮಾಡಿದ್ರಿ. ಇನ್ನು ಇಳಿದು ಬಟ್ ನಮ್ಮ ಮೈದ್ನಾಗೆ ಕಾರ್ ತೊಗೊಬರೋಕೆ ಹೇಳ್ಬೋದಾಯ್ತು, ನಮ್ಮ ಹಸ್ಬೆಂಡ್ ಬೇಡ ಅಂತಲೇ ಆಟೋದಲ್ಲಿ ಹೋಗೋಣ ಅಂದರು. ಇನ್ನು ಆಟೋದಲ್ಲಿ ಹೊರಟಿದ್ರಿ.
ಟ್ರೈನಲ್ಲಿ ಸ್ಲೇಟ್ ಮಾರ್ತಾಯಿದ್ರು, ಅದನ್ನು ತಗೊಂಡಿದ್ರು ನಮ್ಮ ಹಸ್ಬೆಂಡು. ಅದನ್ನು ಅವ್ರ ಅಕ್ಕ ಮಗಳಿಗೆ ಹೇಳ್ಕೊಡ್ತಾರೆ ಹೆಂಗೆ ಬರೆಯೋದು ಅಂತ. ಇನ್ನು ನೆಕ್ಸ್ಟ್ ಮಾರ್ನಿಂಗ್ ನಾನು ಎದ್ದು ಸ್ವಲ್ಪ ಹೊತ್ತು ಆಚೆ ಕೂತಿದ್ದೆ. ಆವಾಗೇ ಕಾಲು ಸ್ವಲ್ಪ ಊತ ಜಾಸ್ತಿ ಆಗಿತ್ತು ನನಗೆ. ನಾನು ಒಬ್ಬಳೇ ಆಚೆ ಬಿಸಿಲಾಗ ಕೂತಿದ್ದೆ ಸ್ವಲ್ಪ ಹೊತ್ತು. ನಾನು ಮೆಹಂದಿ ಹಾಕ್ಕೊಂಡಿದ್ದೀನಿ, ಬಳೆ ಹಾಕ್ಕೊಂಡೆ, ಬಟ್ ಬಲಗೈಗೆ ಯಾರೂ ಹಾಕೋರಿಲ್ಲ. ಬಲಗೈಗೆ ಯಾರೂ ಹಾಕೋರಿಲ್ಲ, ನಾನು ಎಡಗೈಗೆ ಹಾಕ್ಕೊಂಡಿದ್ದೀನಿ. ಅದೇ ನನ್ನ ನಾದಿನಿನ ಕೇಳಬೇಕು ಹಾಕ್ಕೊಳ್ಳೋಕ್ಕೆ. ನಿದ್ದೆ ಮಾಡಬೇಕಾಯ್ತು, ನಾನು ನಿದ್ದೆನೂ ಮಾಡಿಲ್ಲ, ಟೈಮ್ ಆಗೋಯ್ತು ನಿದ್ದೆ ಮಾಡೋ ಟೈಮ್. ಬೆಳಗ್ಗೆ ಬೆಳಗ್ಗೆ ರಂಗೋಲಿ ಹಾಕೋರು, 6 ಗಂಟೆ ಆಗುತ್ತೆ. ಇದು ನಂದು ರಂಗೋಲಿ ಮಾರ್ನಿಂಗ್. ಇದು ಬಂದು ನನ್ನ ಫಸ್ಟ್ ಲುಕ್ಕು. ನನಗೆ makeup ಮಾಡ್ಕೊಳ್ಳೋಕ್ಕೂ ಆಗಿಲ್ಲ, ಯಾಕಂದರೆ ತುಂಬಾ ಸ್ವೆಟ್ ಆಗ್ತಾಯಿದ್ದೆ. current ಹೋಗ್ಬಿಟ್ಟಿತ್ತು. ಎಲ್ಲ ವೆಯ್ಟ್ ಮಾಡಿದ್ರು, ಕ್ಯಾಮ್ರಾಮ್ಯಾನು ಕೂಡ ತುಂಬ ಹೊತ್ತು current ಬಂದಿಲ್ಲ. ಕೊನೆಗೂ ಹಂಗೆ ಮಾಡಿದ್ರು. ಇನ್ನು ಶ್ರೀಮಂತನ ಎಲ್ಲ ಮುಗಿದ ಮೇಲೆ current ಬಂದೈತೆ. ನನಗಂತೂ ಬೊಟ್ಟು ಕುಂಕುಮ ಇಕ್ಕಿ ಇಕ್ಕಿ ಮುಖದ ಮೇಲೆಲ್ಲ ಬಿದ್ದು ಒಂಥರ ರೆಡ್ಡಗಾಗ್ಬಿಟ್ಟಿತ್ತು. ಅದು ಬೇರೆ ನಾನು ಕಾಜಲ್ಲು ಐಲೈನರ್ ಇಕ್ಕೋದು ಮರ್ತೋಗ್ಬಿಟ್ಟೆ. ನಾನು ಅರ್ಜೆಂಟಲ್ಲಿ ಬಾ ಬಾ ಅಂತಾಯಿದ್ರು, ಹಂಗೆ ಬಂದುಬಿಟ್ಟೆ. ನನ್ನ makeup ಕೂಡ ಚೆನ್ನಾಗಿ ಆಗಿತ್ತಿಲ್ಲ, current ಇಲ್ದಿರೋದಕ್ಕೆ ಫುಲ್ಲು ಸ್ವೆಟ್ ಆಗ್ತಾಯಿತ್ತು. ಆಂಧ್ರದಲ್ಲಂತೂ ತುಂಬ ಬಿಸಿಲಿರುತ್ತೆ. ಇನ್ನೆಲ್ಲ ಮುಗಿಸ್ಕೊಂಡು ಎಲ್ಲರೂ ಕೂತ್ಕೊಂಡು ಊಟ ಮಾಡ್ತಾಯಿದ್ರು. ನಾನು ವೆಯ್ಟ್ ಮಾಡ್ತಾಯಿದ್ದೆ ಆರತಿ ತಗೊಳ್ಳೋಕ್ಕೋಸ್ಕರ. ಫೈನಲಿ ಶ್ರೀಮಂತನ ಮುಗೀತು. ನಮ್ಮಮ್ಮವರೆಲ್ಲ ಹೋದರು. ನಾನು ಇವಾಗ ಬಟ್ಟೆ ಚೇಂಜ್ ಮಾಡಬೇಕು. ಯಾರೋ ಫೋನ್ ಬೇರೆ ಮಾಡ್ತಾರೆ. ಬಟ್ಟೆ ಚೇಂಜ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು. ಸುಸ್ತಾಗೋಗ್ಬಿಟ್ಟಿದೆ ನನಗಂತೂ.
The next morning.
ನಾನು ನಮ್ಮ ಅತ್ತೆ ಮನೆಯಿಂದ ಬಂದೆ, ನಿನ್ನೆನೇ ಬಂದೆ. ನಾನು ವೀಡಿಯೋ ಏನೂ ಮಾಡಿಲ್ಲ. ಯಾಕೆ ರೀಸನ್ನು ವೀಡಿಯೋ ಏನು ಮಾಡಿಲ್ಲ ಅಂದರೆ, ನನಗೆ ಸ್ವಲ್ಪ ಕಾಲು ಊತದಿಂದ ನೋವು, ಆಮೇಲೆ ಟ್ರಾವೆಲೆಲ್ಲ ಮಾಡಿದ್ರಲ್ಲ, ಆಮೇಲೆ ಆಂಧ್ರದಲ್ಲಿ ಹೆಂಗೆ ವೀಡಿಯೋ ಮಾಡೋದು ನಮ್ಮ ಅತ್ತೆ ಮನೆಯಲ್ಲಿ ಅಂತ ಮಾಡಿಲ್ಲ. ಶ್ರೀಮಂತನ ಕಿಕ್ಕಿದ ಬೊಟ್ಟಿನ್ನೂ ಹೋಗಿಲ್ಲ ನನಗೆ, ಎಲ್ಲ ಫುಲ್ಲು ಇಟ್ಬಿಟ್ಟಿದ್ದಾರೆ, ಇಲ್ಲಿವರೆಗೂ ಆಗ್ಬಿಟ್ಟೈತೆ ಬೊಟ್ಟು. ಅದೇ ಕಾಲು ಊತ ಜಾಸ್ತಿ ಬಂದಿತ್ತು. ಬೆಳಗ್ಗೆ ನನ್ನ ತಮ್ಮ ಟ್ರೈ ಮಾಡ್ದ ಕಾಲುಂಗುರ ತೆಗಿಯೋಕ್ಕೆ, ಅದು ಬಂದಿಲ್ಲ, ಕಾಲು ಊತ. ಇವತ್ತಾದರೂ ನೋಡ್ಬೋದು ನನ್ನ ಕಾಲು. ನಿನ್ನೆ ಮೊನ್ನೆ ಎಲ್ಲ ಒಂಥರ ಇಲ್ಲೆಲ್ಲ ಫುಲ್ಲು ಊದ್ಬಿಟ್ಟಿತ್ತು. ಇವಾಗ ಸ್ವಲ್ಪ ನಮ್ಮ ಅಮ್ಮ ಮನೇಲಿ ಇದ್ನಲ್ಲ, ಸ್ವಲ್ಪ ಬಿಸಿನೀರಲ್ಲಿ ಕಾಲಿಕ್ಕಿ ಸ್ವಲ್ಪ ಮೇಲೆ ಹಿಂಗೆ ಬೆಡ್ಶೀಟ್ ಮೇಲೆ ಕಾಲಿಕ್ಕೊಂಡಿದ್ದೆ, ಸರಿ ಹೋಗಿತ್ತು. ಇದು ನಾರ್ಮಲ್ ಇವತ್ತು. ನಿನ್ನೆ ಇದು ಊತ ಬಂದ್ಬಿಟ್ಟಿತ್ತು, ಇಷ್ಟು ಊತ ಬಂದಿತ್ತು ನನ್ನ ಕಾಲು.
ನನ್ನ ತಮ್ಮ ವೀಡಿಯೋ ಮಾಡಿದ್ರೆ ನಗ್ತಾನೆ. ಅದೇ ನೆನ್ನೆ ಇದು ಮಾಡಿತ್ತು, ಚಿಕನ್ ಮಾಡಿತ್ತು. ಆಮೇಲೆ ನನಗೆ ಗೊಜ್ಜು ಮಾಡಿತ್ತು, ಟೊಮೆಟೊ ಗೊಜ್ಜು. ಅದನ್ನೇ ತಿನ್ಕೋತೀನಿ ಅಂದ್ಬಿಟ್ಟು ಅನ್ನಕ್ಕೆ ಇಕ್ಕಿದ್ದೀನಿ. ನನ್ನ ತಮ್ಮ ಆಲ್ರೆಡಿ ತಿಂತಾವನೆ. ನಾನು ತಿನ್ನಬೇಕು. ಕುಕ್ಕರ್ ಏನೋ ಓಪನ್ ಆಗಂಗೈತೆ. ನನಗೆ ಗೊಜ್ಜೈತೆ, ಟೊಮೆಟೊ ಗೊಜ್ಜು, ಅದು ತಿಂತೀನಿ. ಅವ್ನು ಚಿಕನ್ ತಿಂತಾವನೆ. ಎಣ್ಣೆ ಬರ್ತಾ 3 ಬ್ಯಾಗ್ಗಳಾಗೋಯ್ತು ನನಗೆ ಇದೆಲ್ಲ. ಇದು ನಮ್ಮ ಅಮ್ಮ ಕೈ ಕೊಟ್ಟು ಕಳಿಸಿದೆ makeup ಬ್ಯಾಗು. ಇದು ಬಳೆದು, ಇದು ಸೀರೆ ಬ್ಯಾಗು. ಇದೆಲ್ಲ ತಗೊಂಬಂದಿರೋದೆಲ್ಲ ಇಲ್ಲಿ ಇಕ್ಕಿದ್ದೀನಿ ಸೆಟ್ಟು. ಎಷ್ಟು ಕುಂಕುಮ ಇಕ್ಕೋರು ನೋಡ್ರಿ, ಇದು ಕಲರು ಕೂಡ ಹೋಗ್ತಾ ಇಲ್ಲ, ಅಷ್ಟು ಕುಂಕುಮ ಇಕ್ಕೋರಿ. ಇಲ್ಲಿ ಬಲಗೈಗೆ ನನ್ನ ನಾದಿನಿ ಹಾಕಿರೋದು ಇದು ಮೆಹಂದಿ. ಹೆಂಗೋ ಒಂದು ಪಾಪ ಬಂದಂಗೆ ಹಾಕಿದ್ಲು. ನನಗೆ ಮೆಹಂದಿ ಹಾಕಿಸ್ಕೋಬೇಕು ಫುಲ್ ಕೈಗೆ, ಫುಲ್ ಕೈವರೆಗೂ ಮೆಹಂದಿ ಹಾಕ್ಸ್ಕೋಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಅಲ್ಲಿ ಹಳ್ಳಿ ಕಡೆ ಎಲ್ಲ ಯಾರೂ ಸಿಕ್ಕಿಲ್ಲ ನನಗೆ ಮೆಹಂದಿ ಹಾಕೋರು. ಅದಕ್ಕೆ ನಾನು ಹಾಕ್ಕೊಂಡೆ ಲೆಫ್ಟ್ ಹ್ಯಾಂಡ್ಗೆ, ರೈಟ್ ಹ್ಯಾಂಡಿಗೆ ನಾನು ನಾದಿನಿ ಹಾಕೊಳ್ಳಿ. ಹಿಂಗೈತೆ. ಇನ್ನು 9 ಮಂತ್ ಸ್ಟಾರ್ಟ್ ಆಗಿ 2 ವಾರ ಆಗಿದೆ ಆಲ್ರೆಡಿ ನನಗೆ. 9 ಮಂತಲ್ಲಿದೆ ಇವಾಗ. ಇನ್ನೆರಡು ವಾರ ಇರುತ್ತೆ ಮೋಸ್ಟ್ಲಿ. ನನಗೆ ಕೊಟ್ಟಿರೋದು ಬಂದು ಜೂನಲ್ಲಿ ಕೊಟ್ಟಿದ್ದಾರೆ ಡೇಟು. ಜೂನ್ ಲಾಸ್ಟ್ ಕೊಟ್ಟಿದ್ದಾರೆ, ಲಾಸ್ಟ್ ವೀಕಲ್ಲಿ ಕೊಟ್ಟಿದ್ದಾರೆ ಜೂನಲ್ಲಿ. ಗೊತ್ತಿಲ್ಲ ನನಗೂ ಯಾಕಂತ. 10 ಮಂತಲ್ಲಿ ಕೊಟ್ಟಿದ್ದಾರೆ ನಂದು. ಯಾವಾಗ ಬೇಕಾದ್ರೂ ಡೆಲಿವರಿ ಆಗ್ಬೋದು, ನೋಡಬೇಕು. ಇನ್ನು ಇವಾಗ ನಾಳೆ ಅಲ್ಲ ನಾಳಿದ್ದು ಚೆಕಪ್ ಇದೆ. ಚೆಕಪ್ ಮುಗಿಸ್ಬಿಟ್ಟು ಅದು ಲಾಸ್ಟ್ ಫೈನಲ್ ಡೇಟ್ ಬಂದು ಹೇಳ್ತಾರೆ. ಚೆಕಪ್ ಮುಗಿದ್ರೆ ಲಾಸ್ಟ್ ಫೈನಲ್ ಡೇಟ್ ಹೇಳ್ತಾರೆ. ಹಾಗೆ ಕೂಡ ಇದು ಡೆಲಿವರಿ ಯಾವ ಥರ ಆಗುತ್ತೆ, ನಾರ್ಮಲಾ ಇಲ್ಲ ಸಿಸರಿಂಗಾ ಅದನ್ನು ಹೇಳ್ತಾರೆ. ನಾನಂತೂ ದೇವ್ರ ಹತ್ರ ಬೇಡ್ಕೋತಾ ಇದ್ದೀನಿ ನಾರ್ಮಲ್ ಆಗಲಪ್ಪ ಅಂತೇಳಿ, ಅಲ್ವಾ. ಅದಕ್ಕೇ ನೋಡ್ತಾ ಇದ್ದೀವಿ. ಇನ್ನೊಂದು ನಾವು ಕನ್ಫ್ಯೂಷನ್ನಲ್ಲಿದ್ದೀವಿ, ಎಲ್ಲಿ ಮಾಡಿಸೋದು ಡೆಲಿವರಿ ಅಂತ ಕೂಡ ನೋಡಬೇಕು. ಅದನ್ನು ಕೂಡ ಎಲ್ಲಿ ಮಾಡಿಸೋದು ಗೊತ್ತಿಲ್ಲ. ಇನ್ನು ಇವತ್ತಿನ ವೀಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವೀಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much. ಮತ್ತು ಒಂದು ನೆಕ್ಸ್ಟ್ ವೀಡಿಯೋದಿಂದ ಸಿಗೋಣ.